ಬಾಡಿಗೆ ಮನೆಗಳಲ್ಲಿ ಇರುವವರು ಹಾಗೂ ಆ ಮನೆ ಅಥವಾ ಅಪಾರ್ಟ್ಮೆಂಟ್ಗಳ ಮಾಲೀಕರ ಮಧ್ಯೆ ನಡೆಯುವ ಹಣದ ವ್ಯವಹಾರಗಳಲ್ಲಿ ಪಾರದರ್ಶಕತೆ ತರುವ ಉದ್ದೇಶದಿಂದ ಹೊಸದಾಗಿ ಬಾಡಿಗೆ ನಿಯಮಗಳನ್ನು ಜಾರಿಗೊಳಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಅದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಬಾಡಿಗೆ ನಿಯಮಗಳನ್ನು ಜಾರಿಗೊಳಿಸಲು ನಿರ್ಧರಿಸಲಾಗಿದೆ. ಮಾದರಿ ಬಾಡಿಗೆ ಕಾಯ್ದೆ ಹಾಗೂ ಕೇಂದ್ರ ಬಜೆಟ್ನಲ್ಲಿ ಬಾಡಿಗೆದಾರರಿಗೆ ನೀಡಲಾಗಿರುವ ಕೆಲವು ರಿಯಾಯಿತಿಗಳಿಗೆ ಅನುಸಾರವಾಗಿ ಈ ಹೊಸ ನಿಯಮಗಳನ್ನು ಜಾರಿಗೊಳಿಸಲು ನಿರ್ಧರಿಸಲಾಗಿದೆ. ಈ ಹೊಸ ನಿಯಮಗಳ ಪ್ರಕಾರ ಬಾಡಿಗೆ ಕರಾರಿಗೆ ಸಹಿ ಹಾಕಿದ ಎರಡು ತಿಂಗಳ ಒಳಗಾಗಿ ಆ ಕರಾರು ಪತ್ರವನ್ನ ಆಯಾ ವಲಯದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಕಡ್ಡಾಯವಾಗಿ ನೋಂದಾಯಿಸಬೇಕು. ಇಲ್ಲವೇ ಆಯಾ ರಾಜ್ಯ ಸರ್ಕಾರಗಳ ಅಧಿಕೃತ ಆನ್ಲೈನ್ನಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು. ಈ ನಿಯಮವನ್ನ ಮೀರಿದರೆ ಮನೆಗಳ ಮಾಲೀಕರ ಮೇಲೆ ಐದು ಸಾವಿರ ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ. ಕೆಲವು ರಾಜ್ಯಗಳಲ್ಲಿ ಅಥವಾ ನಗರಗಳಲ್ಲಿ ಮನೆ ಬಾಡಿಗೆ ಎಷ್ಟು ನಿಗದಿಯಾಗುತ್ತೋ ಅದರ ಹತ್ತು ತಿಂಗಳ ಬಾಡಿಗೆಯನ್ನ ಮನೆ ಮಾಲೀಕರಲ್ಲಿ ಡೆಪಾಸಿಟ್ ಇಡಬೇಕು ಅಂತ ಅಘೋಷಿತ ನಿಯಮ ಜಾರಿಯಲ್ಲಿ ಇದೆ. ಇನ್ನು ಕೇವಲ ಎರಡು ತಿಂಗಳ ಬಾಡಿಗೆಯನ್ನ ಮಾತ್ರ ಮನೆ ಮಾಲೀಕರು ಪಡೆಯತಕ್ಕದ್ದು. ವಾಣಿಜ್ಯ ಬಳಕೆಗಾಗಿ ಕಟ್ಟಡವನ್ನ ಬಾಡಿಗೆಗೆ ಪಡೆದುಕೊಂಡಿದ್ದರೆ ಆರು ತಿಂಗಳ ಬಾಡಿಗೆಯನ್ನ ಅಡ್ವಾನ್ಸ್ ಪಡೆಯಬಹುದು. ಹನ್ನೊಂದು ತಿಂಗಳ ಕರಾರು ಮುಗಿದ ಕೂಡಲೇ ಮನೆಯ ಬಾಡಿಗೆಯನ್ನ ಏರಿಸಿದ ನಂತರ ಕಡ್ಡಾಯವಾಗಿ ಹೊಸ ಕರಾರು ಪತ್ರ ಮಾಡಿಸಬೇಕು. ಅದನ್ನು ಕೂಡ ಉಪ ನೋಂದಾವಣಿ ಕಚೇರಿಗಳಲ್ಲಿ ಅಥವಾ ಆನ್ಲೈನ್ ಮೂಲಕ ನೋಂದಾವಣಿ ಮಾಡಿಸೋದು ಕಡ್ಡಾಯವಾಗಿರಲಿದೆ. ಇನ್ನು ಬಾಡಿಗೆದಾರರನ್ನ ಮನೆಯಿಂದ ಬಿಡಿಸಬೇಕಾದರೆ ಮೂರು ತಿಂಗಳಿಗೂ ಮುನ್ನವೇ ಸೂಚಿಸಬೇಕು. ಹಾಗೇನಾದ್ರೂ ಏಕಾಏಕಿ ಮನೆ ಬಿಡಬೇಕು ಅಂತ ಸೂಚಿಸಿದರೆ ಅದು ನಿಯಮಗಳ ಉಲ್ಲಂಘನೆಯಾಗುತ್ತೆ. ಬಾಡಿಗೆದಾರರು ಅಥವಾ ಮನೆ ಮಾಲೀಕರ ನಡುವಿನ ವ್ಯಾಜ್ಯಗಳನ್ನ ಇತ್ಯರ್ಥಗೊಳಿಸಲು ವಿಶೇಷ ಬಾಡಿಗೆ ನ್ಯಾಯಾಲಯಗಳನ್ನ ಅಥವಾ ನ್ಯಾಯಾಧೀಕರಣಗಳನ್ನ ಜಿಲ್ಲಾ ಮಟ್ಟದಲ್ಲಿ ಸ್ಥಾಪಿಸಲಾಗುತ್ತೆ. ಈಗಾಗಲೇ ಬಜೆಟ್ನಲ್ಲಿ ಸ್ಥಿರಾಸ್ತಿಗಳಿಂದ ಬರುವ ಬಾಡಿಗೆಗಳ ಆದಾಯ ಸಾಮಾನ್ಯವಾಗಿ ತೆರಿಗೆ ಹಾಕಲಾಗುತ್ತೆ. ಈ ಮೊದಲು ವಾರ್ಷಿಕ ಎರಡು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿಗಳ ಮೇಲ್ಪಟ್ಟ ಬಾಡಿಗೆ ಹಣಕ್ಕೆ ತೆರಿಗೆ ಬೀಳಲಾಗುತ್ತಿತ್ತು. ಈಗ ಅದರ ಮಿತಿಯನ್ನ ನಾಲ್ಕು ಲಕ್ಷ ರೂಪಾಯಿಗಳವರೆಗೆ ಏರಿಸಲಾಗಿದೆ. ಹಾಗಾಗಿ ಮನೆಗಳ ಮಾಲೀಕರು ನಿರಾತಂಕವಾಗಿ ಬಾಡಿಗೆ ಕರಾರು ಪತ್ರಗಳನ್ನ ನೋಂದಾಯಿಸಬಹುದು.